ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನಪರ್ವದಲ್ಲಿ ಕೃಷ್ಣನು ಕೌರವ ಪಾಂಡವರ ದ್ಯೂತ ಸಮಯದಲ್ಲಿ ತಾನು ಅಲ್ಲಿಗೆ ಬಾರದಿರಲು ಕಾರಣವಾದಂತಹ ಸಾಲ್ವ ಯುದ್ಧವನ್ನು ವಿವರಿಸಿದುದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ಕೃಷ್ಣ, ಆಗ ಅಂದರೆ ಆ ಸಮಯದಲ್ಲಿ ನೀನು ದ್ವಾರಕೆಯಲ್ಲಿ ಇಲ್ಲದಿರಲು ಕಾರಣವೇನು? ನೀನು ಹೊರಗೆ ಎಲ್ಲಿ ಹೋಗಬೇಕಾಯಿತು? ಆ ಪ್ರವಾಸದಲ್ಲಿ ನೀನು ಮಾಡಿದ ಕಾರ್ಯವೇನು ಎನ್ನಲು ಕೃಷ್ಣನು, ಓ ಕೌರವ ಶ್ರೇಷ್ಠ, ಆಗ ನಾನು ಸೌಭನೆಂಬ ಸಾಲ್ವ ನಗರವನ್ನು ನಾಶ ಮಾಡಲು ಹೋದೆನು. ಅದರ ಕಾರಣವನ್ನು ಕೇಳು. ಮಹಾಪರಾಕ್ರಮಿಯೆಂದು ಹೆಸರುಗೊಂಡ ದಮಘೋಷನ ಪುತ್ರನಾದ ಶಿಶುಪಾಲನು ನಿನ್ನ ರಾಜಸೂಯ ಯಾಗದಲ್ಲಿ ನನಗೆ ಅಗ್ರಪೂಜೆಯಾದುದನ್ನು ಸಹಿಸದೆ ಮಾತ್ಸರ್ಯದಿಂದ ನನ್ನನ್ನು ನಿಂದಿಸಿದುದರಿಂದ ನಾನು ಆತನನ್ನು ಕೊಂದೆನಷ್ಟೇ. ಆತನು ಹತನಾದುದನ್ನು ಕೇಳಿ ಸಾಲ್ವನು ಮಹಾಕ್ರೋಶದಿಂದ ನಾನು ಇಲ್ಲಿಗೆ ಬಂದಿದ್ದಾಗ ಒಬ್ಬರೂ ಇಲ್ಲದ ದ್ವಾರಕೆಗೆ ಹೋದನು. ಆತನು ಕಾಮಚಾರಿಯೆನಿಸಿದ ಸೌಭವೆಂಬ ವಿಮಾನವನ್ನೇರಿ ಕ್ರೂರ ಸ್ವಭಾವದಿಂದ ದ್ವಾರಕೆಯಲ್ಲಿದ್ದ ವೃಷ್ಣಿ ಬಾಲಕರೊಡನೆ ಯುದ್ಧ ಮಾಡಿದನು. ಬ್ರಹ್ಮವರದಿಂದ ದೀರ್ಘ ಜೀವಿಯೆನಿಸಿದ ಆತನು ದುರಾಲೋಚನೆಯಿಂದ ವೃಷ್ಣಿಗಳಲ್ಲಿ ಅನೇಕ ಬಾಲಕರನ್ನು ಕೊಂದನು. ಪಟ್ಟಣದ ತೋಟಗಳನ್ನೆಲ್ಲ ನಾಶಪಡಿಸಿದನು. ಅಲ್ಲದೆ ಆ ಸೌಬಲನು ಕೃಷ್ಣನಲ್ಲಿ ವೃಷ್ಣಿಕುಲಾಧವನು ಅಲ್ಪ ಬುದ್ಧಿಯುಳ್ಳವನು ಆದ ಆತನ ಕೊಬ್ಬನ್ನು ಮುರಿಯಬೇಕೆಂದೇ ನಾನು ಬಂದಿರುವೆನು. ನಿಜವನ್ನು ಹೇಳಿರಿ, ಎಲೈ ಅನರ್ಥರೆ, ಆ ವಸುದೇವನ ಮಗನೆಲ್ಲಿರುವನು? ಬೇಗನೆ ಹೇಳಿರಿ. ನಾನು ಅಲ್ಲಿಗೆ ಹೋಗಿ ಕಂಸನನ್ನು ಕೇಶಿಯನ್ನು ಕೊಂದ ಆತನನ್ನು ಕೊಂದು ಹಿಂತಿರುಗಿ ಬರುವೆನು. ಅವನನ್ನು ಜೀವಸಹಿತವಾಗಿ ಬಿಟ್ಟು ನಾನು ಹಿಂತಿರುಗುವವನಲ್ಲ. ಆಣೆಯಿಟ್ಟು ನಾನು ಈ ಆಯುಧವನ್ನು ಹಿಡಿದಿರುವೆನು. ಅವನೆಲ್ಲಿ, ಅವನೆಲ್ಲಿ ಎಂದು ಕೂಗಿಡುತ್ತಾ ನನ್ನೊಡನೆ ಯುದ್ಧ ಮಾಡುವ ಆತುರದಿಂದ ಅಲ್ಲಲ್ಲಿ ತಿರುಗುತ್ತಿದ್ದನು. ಆಗ ಅವನು ಕಂಡ ಕಂಡವರೊಡನೆ, ಪಾಪಿಯು ವಿಶ್ವಾಸಘಾತುಕನು ಅಲ್ಪನೂ ಆದ ಆತನನ್ನು ಈಗಲೇ ಯಮಸದನಕ್ಕೆ ಕಳುಹಿಸುವೆನು. ಯಾವ ದುಷ್ಟನು ನನ್ನ ಅಣ್ಣನಾದ ಶಿಶುಪಾಲನನ್ನು ಕೊಂದನೋ ಆತನನ್ನು ನಾನು ಈಗ ಇದೇ ನೆಲದಲ್ಲಿ ಕೊಂದು ಕೆಡಹುವೆನು. ನನ್ನ ಸಹೋದರನು ಮಹಾವೀರನು, ರಾಜನು, ಬಾಲನು, ಯುದ್ಧದಲ್ಲಿ ಶಿಕ್ಷಿತನೂ ಅಲ್ಲ. ಅವನು ಯುದ್ಧಕ್ಕೆ ಸಿದ್ಧನೂ ಆಗಿರಲಿಲ್ಲ. ಹೀಗಿರುವಾಗ ಆತನು ಕೊಲ್ಲಲ್ಪಟ್ಟನು. ಅವನನ್ನು ಕೊಂದ ಆ ಜನಾರ್ದನನನ್ನು ಈಗ ನಾನು ಕೊಲ್ಲುವೆನು ಎಂದನು.
ಓ ಮಹಾರಾಜ, ಹೀಗೆ ಪ್ರಲಪಿಸುತ್ತಾ ಅವನು ಕಾಮಗಮನವುಳ್ಳ ಸೌಭವೆಂಬ ವಿಮಾನದಲ್ಲಿ ಕುಳಿತು ನನ್ನನ್ನು ಹುಡುಕುತ್ತಾ ಅಂತರಿಕ್ಷದಲ್ಲಿ ಹಾರಾಡುತ್ತಿದ್ದನು. ಮಾರ್ತಿಕಾವತಕವೆಂಬ ದೇಶವಾಸಿಯು ದುಷ್ಟನು ಆದ ಆ ರಾಜನು ನನ್ನ ವಿಷಯದಲ್ಲಿ ಹೀಗೆ ನಡೆದುಕೊಂಡ ರೀತಿಯನ್ನೆಲ್ಲ ನಾನು ದ್ವಾರಕೆಗೆ ಹೋದ ಮೇಲೆ ಕೇಳಿದೆನು. ಮೊದಲೇ ನಾನು ಅವನನ್ನು ವಧಿಸಬೇಕೆಂದು ಸಂಕಲ್ಪಿಸಿದ್ದೆನು. ಓ ಕೌರವ, ಅನರ್ಥ ದೇಶದಲ್ಲಿ ಅವನ ಹಾವಳಿಯನ್ನು, ಆತನಿಗೆ ನನ್ನಲ್ಲಿದ್ದ ತಿರಸ್ಕಾರ ಬುದ್ಧಿಯನ್ನು, ಅವನ ಗರ್ವವನ್ನು ಕೇಳಿದೊಡನೆ ನಾನು ಸೌಭವನ್ನು ನಾಶ ಮಾಡಬೇಕೆಂದು ಹೊರಟೆನು. ನಾಲ್ಕು ದಿಕ್ಕುಗಳಲ್ಲಿಯೂ ಅವನನ್ನು ಹುಡುಕಿ ಸಮುದ್ರ ಮಧ್ಯದ ಒಂದು ದ್ವೀಪದಲ್ಲಿ ಅವನನ್ನು ಕಂಡೆನು. ಒಡನೆಯೇ ನಾನು ಪಾಂಚಜನ್ಯವೆಂಬ ನನ್ನ ಶಂಖವನ್ನೂದಿ ಸಾಲ್ವನನ್ನು ಯುದ್ಧಕ್ಕೆ ಕರೆದೆನು. ಅಲ್ಲಿ ನನಗೆ ಮತ್ತು ಅವನ ಕಡೆಯ ದಾನವರೊಡನೆ ಮುಹೂರ್ತದವರೆಗೆ ಯುದ್ಧವಾಯಿತು. ಅವರೆಲ್ಲರನ್ನೂ ಕೆಡಹಿ ಮೃತಪ್ರಾಯರನ್ನಾಗಿ ಮಾಡಿದೆನು. ಹಸ್ತಿನಾಪುರದಲ್ಲಿ ನಡೆದ ಕಪಟ ದ್ಯೂತ ವೃತ್ತಾಂತವು ನನಗೆ ತಿಳಿದರೂ ಆಗ ನಾನು ಬಾರದೆ ನಿಂತುದಕ್ಕೆ ಇದೇ ಕಾರಣವು. ಅದರಿಂದ ಆಚೆಗೆ ಕಷ್ಟಕ್ಕೆ ಗುರಿಯಾದ ನಿಮ್ಮನ್ನು ನೋಡುವ ಉದ್ದೇಶದಿಂದ ಇಲ್ಲಿಗೆ ವೇಗದಿಂದ ಬಂದೆನು ಎಂದು ಹೇಳಿದನು. ಇದು 14ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.